ತಾಲ್ಲೂಕಿನ ಕಾಲುವೆಹಳ್ಳಿ ಗ್ರಾಮದಲ್ಲಿ ಆರಾಧ್ಯ ದೈವ ಬಂಡೆ ಬಸವೇಶ್ವರಸ್ವಾಮಿ ದೊಡ್ಡ ರಥೋತ್ಸವ ಶ್ರದ್ಧೆ, ಭಕ್ತಿ, ಸಡಗರ ಸಂಭ್ರಮದಿಂದ ಜರುಗಿತು. ಬೆಳಿಗ್ಗೆ ಸ್ವಾಮಿಯ ಹೂವಿನ ಪಲ್ಲಕ್ಕಿಗೆ ಗಂಗಾಪೂಜೆ ನೆರವೇರಿತು. ನಂತರ ದೇವಸ್ಥಾನದಲ್ಲಿ ಮಹಾರುದ್ರಾಭಿಷೇಕ, ಅಖಂಡ ಭಜನೆ ಏರ್ಪಡಿಸಲಾಗಿತ್ತು. ಕೋಲಾಟ, ನಂದಿಧ್ವಜ, ಸೋಮನ ಕುಣಿತ ಮತ್ತು ಡೊಳ್ಳು, ಚಂಡೆ, ತಮಟೆ, ಉರುಮೆ ವಾದ್ಯಗಳೊಂದಿಗೆ ಬಂಡೆಬಸಪ್ಪ ಉತ್ಸವ ಮೂರ್ತಿಯನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಹೂವಿನ ಹಾರ ಮತ್ತು ಕಾಂಗ್ರೆಸ್ ಯುವ ಮುಖಂಡ ಹರೀಶ್ ನಾಯಕ 75,000 ರುಗಳಿಗೆ ಮುಕ್ತಿಬಾವುಟವನ್ನು ಹರಾಜಿನಲ್ಲಿ ಪಡೆದರು. ಬಿಜೆಪಿ ಮುಖಂಡ ಕಾಲುವೆಹಳ್ಳಿ ಜಿಜಿಪಿ ಜಯಪಾಲಯ್ಯ ಗೌಡರ, ಶ್ರೀನಿವಾಸ್ ಕೆಎಜಿ ಪಾಲಣ್ಣ, ಗಾದ್ರಿಪಾಲಯ್ಯ, ಮಹಂತೇಶ ನಾಯ್ಕ, ರೈತ ಮುಖಂಡ ಕೆಪಿ ಭೂತಯ್ಯ, ರಂಗಸ್ವಾಮಿ, ನೀಲಕಂಠ ಶೆಟ್ಟಿ, ಕರಿಬಸಪ್ಪ, ಹನುಮಂತ.